ಏನಾಯಿತು ಸಡನ್ಲಿ ಎದ್ದ ತಕ್ಷಣ ಯಾಕೆ ಅಷ್ಟು ಗಾಬರಿಯಾಗಿ ನಾನು ಎದ್ದೆ, ನೀವು ಕೂಡ ನೋಡಿ.
Hi guys, good morning, welcome back to my channel. ನೋಡಿ welcome ಯಾವ ಥರ ಇದೆ ಅಂತ. ಹಾಗೆ ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ ಎಷ್ಟು ನೀರು ತುಂಬಿದೆ ಅಂತ. ಚಿಕ್ಕಪ್ಪನ ಮನೆಯಲ್ಲಿ ಸ್ವಲ್ಪ ಅಂಗಳದಲ್ಲಿ ನೀರು ತುಂಬಿದೆ. ಇವಾಗ ಅಮ್ಮ ಇದ್ದಿದ್ರು, ಜಸ್ಟ್ ಆರು ಆರು ಹತ್ತು ಏನಾಯಿತು, ಅಮ್ಮ ಹೊರಗಡೆ ಬಂದರೆ ನೋಡಿದರೆ ಇಷ್ಟೆಲ್ಲ ನೀರು ತುಂಬಿಕೊಂಡಿದೆ. ಸೊ ಅಮ್ಮ ನನಗೆ ಇಳಿಸಿದ್ರು, ನೀರು ನೋಡಿ ಎಷ್ಟು ತುಂಬಿಕೊಂಡಿದೆ ಅಂತ. ಸೊ ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡುವ ಅಂತ ಬಂದೆ. ನಿಮ್ಗೆ ಯಾವತ್ತೂ ನಾನು ತೋರಿಸಿ ತೋರಿಸ್ತೀನಲ್ವ, ಇದು ಹೊಳೆ, ನಮ್ಮ ಹೊಳೆ, ನಮ್ಮ ಹೊಳೆ ಅಂತ. ನೋಡಿ ಎಷ್ಟು ತುಂಬಿಕೊಂಡಿದೆ, ಫುಲ್ ನಮ್ಮ ಜಾಗಕ್ಕೆ ಬಂದಿದೆ ಅಷ್ಟು ನೋಡ್ತಾ ಇರ್ಬೋದು. ಹಾಗೆ ನಿನ್ನೆ ಮಲಗಲಿಕ್ಕೆ ತುಂಬ ಲೇಟ್ ಆಯಿತು, ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆ. ಆ್ಯಕ್ಚುಲಿ ನಾನು ಅದೇ ಟೈಮಲ್ಲಿ ಮಲಗೋದು ನಾನು ನಾನು ಅಲ್ಲಿ. ಹಾಗೆ ತುಂಬ ಜನರು ಹೋದರು, ಹಾಗೆ ಸ್ವಲ್ಪ ಜನ ಇದ್ದಾರೆ, ನಮ್ಮ ಅತ್ತೆಯವರು, ಹೀಗೆ ಸ್ವಲ್ಪ ಜನರು ಇದ್ದಾರೆ ಅಷ್ಟೆ. ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರಲ್ವ, ಅವರು ಮಾತ್ರ ಇದ್ದಾರೆ, ಮತ್ತು ಬಾಕಿ ಜನ ಎಲ್ಲರೂ ಹೋಗಿದ್ದಾರೆ ನಿನ್ನೆ ರಾತ್ರಿಯೇ. ಹಾಗೆ ನೀರು ನೋಡಿ ಎಷ್ಟು ತುಂಬಿಕೊಂಡಿದೆ, ಬಾಬ್ರಿ. ಅಲ್ಲಿ ರಸ್ತೆ ಕ್ರಾಸ್ ಮಾಡಿದೆಯೋ ಏನೋ ಗೊತ್ತಿಲ್ಲ, ಅಲ್ಲಿ ರಸ್ತೆ ಕ್ರಾಸ್ ಮಾಡುತ್ತೆ ಯಾವತ್ತೂ ಕೂಡ. ಹಾಗೆ ನೋಡಿ ಎಷ್ಟು ನೀರು ತುಂಬಿಕೊಂಡಿದೆ. ಈ ಊರು ತುಂಬ ಡೇಂಜರ್ ಅಂತಾನೆ ಹೇಳ್ಬೋದು ಸಮ್ ಟೈಮ್. ನಿಜವಾಗ್ಲೂ ಯಾವತ್ತೂ ಕೂಡ ಮಳೆಗಾಲದಲ್ಲಿ ತಲೆ ಬಿಸಿನೇ ಆಗಿರ್ತದೆ. ಯಾಕಂತ ಹೇಳಿದರೆ ನೀರು ತುಂಬತ್ತೆ ಅಂತ. ತುಂಬ ಜನರು ಮನೆಯೆಲ್ಲ ಖಾಲಿ ಮಾಡ್ತಾರೆ, ಗಂಜಿ ಕೇಂದ್ರಕ್ಕೆ ಹೋಗ್ತಾರೆ, ತುಂಬ ದೂರ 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 ದೂರ. ಇದು ಫುಟ್ಪಾತು, ಇಲ್ಲಿ ಸ್ವಲ್ಪ ಹೈಟ್ ಇದೆ. ಸೊ ಹಾಗಾಗಿ ಇದು ನಮ್ಮ ಜಾಗ ನೋಡಿ, ನೀರು ತುಂಬಿಕೊಂಡಿದೆ. ಅಲ್ಲಿ ಸ್ವಲ್ಪ ಡೌನ್ ಇದೆ, ಅಲ್ಲಿ ನದಿ ಹೊಳೆ ನೀರು ಏನಿದೆ ಆಲ್ರೆಡಿ ಕ್ರಾಸ್ ಆಗಿ ಬಂದಿದೆ. ಅಲ್ಲಿ ಹೋಗ್ತೀನಿ, ಹೋಗಿ ನಿಮಗೆ ತೋರಿಸ್ತೀನಿ.
ಇಲ್ಲಿ ಸ್ವಲ್ಪ ಹೈಟ್ ಉಂಟು, ಸೊ ಹಾಗಾಗಿ ನೀರಿಲ್ಲ. ಅಲ್ಲಿ ಸ್ವಲ್ಪ ಮುಂದೆ ಹೋಗಿದರೆ ಸ್ವಲ್ಪ ಡೌನ್ ಇದೆ, ಸೊ ಹಾಗಾಗಿ ಹೊಳೆ ನೀರೇನಿದೆ ಕ್ರಾಸ್ ಆಗಿದೆ. ಐದು ಗಂಟೆಗೆ ಸುಮಾರು ಮತ್ತು ಕೂಡ ತುಂಬಾ ಜಾಸ್ತಿ ನೀರಿತ್ತಂತೆ. ತಮ್ಮನೆಗೆ ಯಾರೋ ಫೋನ್ ಮಾಡಿದ್ರಂತೆ, ನೀರು ತುಂಬಿದೆ ಗಾಡಿ ಪಾಸ್ ಮಾಡಿ ಅಂತ. ಸೊ ಹಾಗಾಗಿ ನನಗೆ ಸೌಂಡ್ ಬಂದಿತ್ತು, ಯಾರೋ ನೆಂಟರು ಹೋಗ್ತಾ ಇದ್ದಾರೆ ಮೇ ಬಿ ಮನೆಗೆ ಅಂತ ನಾನು ತಿಳ್ಕೊಂಡೆ. ಅದು ನೋಡಿದರೆ ನಮ್ಮದೇ ಗಾಡಿ ಪಾಸ್ ಮಾಡಲಿಕ್ಕೋಸ್ಕರ ಪಾಸಿಂಗ್ ಮಾಡಬೇಕಲ್ವ, ನಂತರ ನೀರು ತುಂಬಿದರೆ ಗಾಡಿ ಎಲ್ಲ ಹಾಳಾಗತ್ತೆ. ಎಲ್ಲ ಊರಿನ ಜನರು ಪಾಸ್ ಮಾಡ್ತಾರೆ ಗಾಡಿ, ಅಷ್ಟೊಂದು ಬೈಕ್ ಹೋಗುತ್ತೆ.
ಫುಟ್ಪಾತ್ ಏನಿದೆ ಇಲ್ಲಿಂದ ಆಲ್ರೆಡಿ ಕ್ರಾಸ್ ಆಗಿದೆ. ಹಾಗೆ ಲಾಸ್ಟ್ ಟೈಮ್ ಕೂಡ ಹಾಗೆ ಆಗಿತ್ತು. ಒಂದು ವಾರದ ಹಿಂದೆ ಒಂದು ವಾರದ ಹಿಂದೆ ಇದೇ ಥರ ಕ್ರಾಸ್ ಆಗಿನೇ ಎಲ್ಲ ನೀರು ಈ ಸೈಡ್, ಈ ಅಂದರೆ ನಮ್ಮ ಸೈಡ್, ನಮ್ಮ ಮನೆ ಸೈಡ್ ಬಂದು ಎಲ್ಲರ ಮನೆಗೂ ಕೂಡ ಇಲ್ಲಿ ನೀರನ್ನು ಹೊಕ್ಕಿತ್ತು. ಹಾಗೆ ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ನೀರು ಹೋಗಲಿಕ್ಕೆ ಅದೇ ಕಾರಣ. ಹಾಗೆ ತುಂಬ ಜನರ ಮನೆಗೆ ಹೋಗಿದೆ, ನಮ್ಮ ಚಿಕ್ಕಪ್ಪನ ಮನೆ ಅಂತ ಅಲ್ಲ, ತುಂಬ ಜನರ ಮನೆ ಹೋಗಿದೆ. ಹಾಗೆ ಒಂದು ಎರಡು ಒಂದು ನಾಲ್ಕೈದು ಮನೆ ಸೇವ್ ಆಗಿದೆ. ಅದು ಕೂಡ ಒಂದು ಸ್ಟೆಪ್ಪಿಗೆ ಸೇವ್ ಆದದ್ದು, ಇಲ್ಲ ಅಂದರೆ ಅದು ಕೂಡ ಎಲ್ಲರ ಮನೆಯಲ್ಲೂ ಕೂಡ ಹೋಗ್ತಾ ಇತ್ತು. ಅವರೆಲ್ಲರೂ ಕೂಡ ಆ ಸೈಡ್ ಕೇರಿ ಉಂಟಲ್ವ, ನೋಡ್ತಾ ಇರ್ಬೋದು, ಅವರೆಲ್ಲರೂ ಕೂಡ ಮನೆ ಬಿಟ್ಟಿದ್ರು. ಹೀಗೆ ಆಲ್ಮೋಸ್ಟ್ ಇಲ್ಲಿ ಎಲ್ಲರೂ ಕೂಡ ಮನೆ ಬಿಟ್ಟಿದ್ದಾರೆ. ಆ ದಿನ ಅಮ್ಮ ಸಡನ್ನಾಗಿ ಹೇಳಿಸಿದ, ನಮ್ಮ ನಾನು ಬೇಗನೆ ಎದ್ದು ಬಂದೆ. ಮಗಳು ಮಲ್ಕೊಂಡಿದ್ದಾಳೆ, ಹೋಗ್ತೀನಿ ನಾನು ಒಳಗಡೆ. ಇಲ್ಲಿ ತನಕನೇ ನೀರು ಬಂದು ಹೋಗಿದ್ರೆ ತುಂಬ ಒಳ್ಳೆಯದು.
ಎದ್ದ ತಕ್ಷಣ ಟೀ ಕೂಡ ಕುಡ್ದಾಯಿತು. ನೀರು ಬಂದಿತ್ತಲ್ವ ತುಂಬಾ, ನಾನು ವಿಡಿಯೋದಲ್ಲಿ ನಿಮಗೆ ಆಲ್ರೆಡಿ ತೋರಿಸಿದ್ದೆ. ನಂತರ ನಾನು ಹೋಗಿ ಸ್ವಲ್ಪ ಒಂದು ಟೂ ಅವರ್ಸ್ ಮಲಗಿದ್ದೆ. ಹಾಗೆ ಅಲ್ಲಿ ತನಕ ಫುಲ್ ನೀರು ಏನಿದೆ ಇಳಿದು ಹೋಗಿದೆ, ಹೊಳೆಯಲ್ಲಿ ಸಮಾನ ಆಗಿದೆ. ಸಮಾನವಾಗಿ ಆಗಿದೆ. ಹಾಗೆ ನಾಲ್ಕು ಗಂಟೆಗೆ ಸುಮಾರು ನಾನು ತಿಳ್ಕೊಂಡೆ ನೆಂಟರು ಹೋಗ್ತಾ ಇದ್ದಾರೆ ಮನೆಗೆ, ಬೆ ಒಬ್ಬರಿಗೆ ಸ್ಕೂಲಿಗೆ ಹೋಗಿ ಮುಟ್ಟಬೇಕಲ್ವ, ಸೊ ಹಾಗಾಗಿ ಹೋಗ್ತಾ ಇದ್ದಾರೆ ಅಂತ ತಿಳ್ಕೊಂಡೆ. ಅದು ನೋಡಿದರೆ ನಮ್ಮ ತಮ್ಮ ಹಾಗೆ ನನ್ನ ಅತ್ತೆ ಮಗ ಅವರೆಲ್ಲರೂ ಸೇರಿಕೊಂಡು ಗಾಡಿಯನ್ನು ಪಾಸ್ ಮಾಡ್ತಾ ಇದ್ರಂತೆ. ನಿಮಗೆ ತೋರಿಸಿದ್ನಲ್ವ, ಅಲ್ಲಿ ತುಂಬಾ ನೀರು ತುಂಬಿಕೊಂಡಿತ್ತಂತೆ. ಸೊ ಹಾಗಾಗಿ ಫುಲ್ ನೀರು ತುಂಬಿದರೆ ನೀರು ಗಾಡಿ ಪಾಸ್ ಮಾಡಲಿಕ್ಕಾಗಲ್ಲ, ಗಾಡಿ ಹಾಳಾಗತ್ತೆ. ಸೊ ಹಾಗಾಗಿ ಗಾಡಿ ಪಾಸಿಂಗ್ ಮಾಡ್ತಾ ಇದ್ರಂತೆ ಆ ಟೈಮಲ್ಲಿ. ನಾನು ಬಂದದ್ದು ಲೇಟ್, ಆರು ಗಂಟೆಗೆ ಸುಮಾರು. ತಮ್ಮನಿಗೆ ಫೋನ್ ಬಂದಿತ್ತಂತೆ, ನೀರು ತುಂಬಿದೆ ಗಾಡಿ ಪಾಸ್ ಮಾಡಿಗೆ ಅಂತ. ಹಾಗಾಗಿ ಗಾಡಿ ಪಾಸ್ ಮಾಡ್ತಾಯಿದ್ರು. ಹಾಗೆ ಇವತ್ತು ಹಬ್ಬ, ಪ್ರತಿ ವರ್ಷ ಹಬ್ಬ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಮೊದಲು ತುಂಬಾ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ರು, ನೆಂಟರು ಕೂಡ ಬರ್ತಾಯಿದ್ರು. ಆ ಟೈಮಲ್ಲಿ ನಾವು ಅಷ್ಟೊಂದು ಬರ್ಡೇ ಎಲ್ಲ ಸೆಲೆಬ್ರೇಷನ್ ಮಾಡುವಷ್ಟು ರಿಚ್ ಇರಲಿಲ್ಲ. ಇವಾಗಲೂ ರಿಚ್ ಇಲ್ಲ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ. ಹಾಗೆ ಆ ಟೈಮಲ್ಲಿ ಮಾಂಸ ಈ ಟೈಮಲ್ಲಿ ತಗೊಂಡು ಬರ್ತಾಯಿದ್ರು. ಹಾಗೆ ಎರಡು ದಿನದ ನಂತರ ನನ್ನ ಹುಟ್ಟುಹಬ್ಬ, that means ನನ್ನ ಬರ್ಡೇ ಎರಡು ದಿನದಲ್ಲಿ. ಆವಾಗ ಸ್ವಲ್ಪ ಮಾಂಸ, ಅರ್ಧ ಮಾಂಸ ನನ್ನ ಬರ್ಡೇಗೋಸ್ಕರ ಇಡೋದು, ಹಾಗೆ ಅರ್ಧ ಮಾಂಸ ಇವಾಗ ಏನಂತಾರೆ ಎಲ್ಲವೂ ಕೂಡ ನಾವು ಹೊನ್ನಾವರದಿಂದ ತರಬೇಕಾಗಿತ್ತು. ಮಾಂಸ ಏನಂದರೆ ಹಬ್ಬಕ್ಕೆ ತರೋದು, ಸ್ವಲ್ಪ ಮಾಂಸ ನನ್ನ ಬರ್ಡೇಗೋಸ್ಕರ ಅಂತ ಇಡೋದು, ನಂತರ ಬಾಕಿ ಮಾಂಸ ಎಲ್ಲ ಹಬ್ಬಕ್ಕೆ ಸೆಲೆಬ್ರೇಷನ್ ಮಾಡೋದಾಗಿತ್ತು. ಹಾಗೆ ಅದೊಂದು ಮೆಮೊರಿ ಇದೆ. ಪ್ರತಿ ವರ್ಷವೂ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಯಾರ್ದು ಮಾಡ್ತಾರೆ ಬಿಡ್ ಬಿಡ್ತಾರೆ ಗೊತ್ತಿಲ್ಲ, ಬಟ್ ನಂದು ಮಾಡ್ತಾಯಿದ್ರು. ಯಾಕಂದರೆ ಎರಡು ದಿನದಲ್ಲಿ ನನ್ನ ಬರ್ಡೇ ಅಂತ ನನಗೋಸ್ಕರ ಸ್ವಲ್ಪ ಮಾಂಸ ಇಟ್ಟು ಸೆಲೆಬ್ರೇಷನನ್ನು ಮಾಡ್ತಾಯಿದ್ರು. ಹಾಗೆ ಇವತ್ತು ಹಬ್ಬ, ಮಾಂಸ ತಿಂದು ತಿಂದು ಬೇಜಾರಾಗಿದೆ. ಸೊ ಪ್ರಾನ್ಸ್ ಪ್ರಾನ್ಸ್ ಬಿರಿಯಾನಿ ಏನಿದೆ ಮಾಡುವ ಅಂತ. ಪದೇ ಪದೇ ಏನಂತಾರೆ ಚೇಂಜ್ ಆಗ್ತಾ ಇದೆ ಡಿಸೈಡ್. ಫಸ್ಟ್ ವೆಜ್ ಪುಲಾವ್ ಮಾಡುವ ಅಂತ ಆಯಿತು, ಈಗ ಪ್ರಾನ್ಸ್ ಪುಲಾವ್ ಮಾಡುವ ಅಂತ ಆಯಿತು. ಏನಂತ ಬೇಗ ಬೇಗ ನಾನು ಕಟಿಂಗ್ ಮಾಡಿ ಕೊಡ್ತೀನಿ ಅಂತ ಹೇಳಿದೆ. ಇವತ್ತು ಸ್ವಲ್ಪ ಪಾತ್ರೆ ಎಲ್ಲ ಅಲ್ಲೆಲ್ಲ ವಾಶ್ ಮಾಡಿದೆ, ಹಾಗೆ ಜಾಡು ಏನಂತಾರೆ ಗೂಡಿಸಿದೆ. ಸ್ವಲ್ಪ ಕೆಲಸ ಮಾಡ್ತಾ ಇದ್ದೀನಿ because ನಾನಿವತ್ತು ಹೋಗ್ತಾ ಇದ್ದೀನಿ ಮೂವಿಗೆ. ಅಮ್ಮ ನಂತರ ಮಗಳಿಗೆ ನೋಡೋದ್ರಲ್ಲಿ ಫುಲ್ ಬ್ಯುಸಿ ಅಲ್ವಾ, ಹಾಗಾಗಿ ಅಮ್ಮ ಅಮ್ಮ ಅಪ್ಪ ನಾನು ಮೂರು ಜನ ಕೂಡ ಹೋಗೋದು ನನಗೆ ತುಂಬಾ ಮನಸ್ಸಿತ್ತು. ನನಗೆ ಒಬ್ಬಳಿಗೆ ಹೋಗ್ಲಿಕ್ಕೆ ನನಗೆ ಸ್ವಲ್ಪ ಕೂಡ ಮನಸ್ಸಿಲ್ಲ, ಸ್ವಲ್ಪ ಮೀ ಟೈಮ್ ಆಗಬೇಕು ಅಂತ. ಬಟ್ ನನ್ನ ಹಸ್ಬೆಂಡ್ ಅವರು ಹೇಳಿದ್ರು ಬೇಡ, ಮಗುವಿಗೆ ಯಾರಾದರೂ ಒಬ್ಬರು ಅವ್ರ ಜೊತೆ ಇರಲಿ ಅಂತ. ಸೊ ಅಮ್ಮನಿಗೆ ಹಿಡ್ಕೊ, ಹಾಗೆ ಅಪ್ಪ ಅಮ್ಮ ನಾನು ಸಾರಿ ಅಪ್ಪ ಹಾಗೂ ನಾನು ಇಬ್ಬರು ಕೂಡ ಹೋಗ್ತೀವಿ ಅಂತ ಹೇಳಿದ್ವಿ. ಅಪ್ಪ ಬರ್ಲಿಕ್ಕೆ ರೆಡಿ ಇಲ್ಲ, ಸೊ ನಾನೊಬ್ಬಳೇ ಹೋಗ್ತೀನಿ. ಹಾಗೆ ಒಂದೆರಡು ಬಟ್ಟೆಯನ್ನು ತೊಗೊಂಡು ಬರ್ತೀನಿ ಬರ್ಡೇಗೆ, ಸಿಂಪಲಾಗಿ ಡೈಲಿ ವೇರ್ ಟೈಪು ನೋಡ್ತೀನಿ. ಹಾಗೆ ಒಂದೆರಡು ಬಟ್ಟೆ ತೊಗೊಂಡು ಅಳ್ತಾ ಇದ್ದಾಳೆ, ನಂತರ ಸಿಗ್ತೀನಿ. ಮೂವಿ ನೋಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ನಾನು ಮೂವಿ ನೋಡಲಿಕ್ಕೆ ಹೋಗ್ತಾ ಇದ್ದೀನಿ ಮಗಳಿಗೆ ಬಿಟ್ಟು. ಏ ಅಜ್ಜ ಅಜ್ಜಿ ಜೊತೆ ಇರಬೇಕು ಅವಳು ಇವತ್ತು. ಏ ಏ ಏ ಏ ಏ ಏ ಹಸುವಾಗ್ತಾ ಇದೆ ಅವಳಿಗೆ. ಎದ್ದ ತಕ್ಷಣ ಏನು ಕೂಡ ತಿಂದಿಲ್ಲ. ಹಾಗೆ ಅಮ್ಮ ನಂತರ ಏನಾದರೂ ತಿನ್ನಿಸ್ತಾರೆ. ಇವಾಗ ನಾನು ತಿನ್ನಿಸಿದ್ರೆ ನಂತರ ಏನು ಕೂಡ ತಿನ್ನಿಸ್ಲಿಕ್ಕೆ ಆಗಲ್ಲಲ್ವ, ಒಂದೇ ಟೈಮ್ ಫುಡ್ ಅವಳಿಗೆ. ಸೊ ಹಾಗಾಗಿ ರೆಡಿ ಮಾಡಿ ಇಟ್ಟು ಹೋಗ್ತೀನಿ, ನಂತರ ಅಮ್ಮ ತಿನ್ನಿಸ್ತಾರೆ. ಇವಾಗ ಹಾಲು ಕುಡಿಯೋದು. ಏ ಕೊನಪ್ಪಲೈತಷ್ಟು ಜಾಸ್ ಜಾಸ್ ಆ ಮಮ್ಮ ಶೋಧ್ನು ಇತ್ತು ಕಾ ಮಮ್ಮ ಶೋಧ್ನು ಇತ್ತ ಮೂವಿ ಪಲುಂಗ್ ಮೀ ಟೈಮ್ ಕತ್ತ ಮೀ ಟೈಮ್ ಕತ್ತ ಐ ಅಲ್ವಾ ಎಷ್ಟು ನೀರು ಇಳಿದಿದೆ ಅಂತ. ಹಾಗೆ ಇಲ್ಲಿ ಮಳೆ ಕೂಡ ಬಂದರೂ ಕೂಡ ನೀರು ತುಂಬತ್ತೆ. ಹಾಗೆ ಕಾಡಲ್ಲಿ ಮಳೆ ಬಿದ್ದರೂ ಕೂಡ ಏನಂತಾರೆ ಇಲ್ಲಿ ತುಂಬತ್ತೆ. ಹಾಗೆ ತುಂಬ ಅಂದರೆ ತುಂಬಾ ನೀರು ಇಳಿದಿದೆ, ತುಂಬ ಅಂದರೆ ತುಂಬಾ ಇಳಿದಿದೆ. ನೀವು ನೋಡಿರ್ಬೋದು ಆವಾಗ ಎಷ್ಟಿತ್ತು ಅಂತ. ಹಾಗೆ ಇಲ್ಲಿ ನೋಡಿ ಫುಟ್ಪಾತ್ ಕ್ರಾಸ್ ಆಗ್ತಾ ಇತ್ತು ನೀರು, ಬಟ್ ಇವಾಗ ಏನೂ ಕೂಡ ಇಲ್ಲ. ಹಾಗೆ ಮೂವಿಗೆ ಹೋಗ್ತಾ ಇದ್ದೀನಿ. ಟೈಮ್ ಸಿಕ್ಕಿದರೆ ಸ್ವಲ್ಪ ಮಗುವಿಗೋಸ್ಕರ ಏನಾದರೂ ಶಾಪಿಂಗ್ ಮಾಡ್ಕೊಳ್ಬೇಕು, ಫ್ರೂಟ್ಸ್ ಅದು ಇದು ಅಂತ. ನೋಡೋಣ ಏನೇನಾಗುತ್ತೆ ಅಂತ. ಹಾಗೆ ನನಗೋಸ್ಕರ ಏನೂ ಇಲ್ಲ ಅಂದರೂ ನನಗೋಸ್ಕರ ಏನಾದರೂ ಒಂದು ಬಟ್ಟೆ ತೊಗೊಳ್ತೀನಿ, ಸಿಂಪಲ್ಲಾಗಿ ಹೊಸ ಬಟ್ಟೆ ಹಾಕ್ಕೊಳ್ಬೇಕು ಅನ್ನುವಂತಹ ರೀಸನ್ ಅಷ್ಟೇ. ಹಾಗೆ ಮೂವಿ ನೋಡೋದು, ನಂತರ ಬರೋದು.
ಮೂರರಿಂದ ನಾಲ್ಕು ಗಂಟೆ ಅಂತೂ ಹಾಗೆ ಆಗುತ್ತೆ ಮತ್ತೆ ಮಗುವಿಗೆ ಭೇಟಿ ಆಗಲಿಕ್ಕೆ. ಅಷ್ಟರ ತನಕ ಅಮ್ಮ ಅಪ್ಪ ತುಂಬ ಚೆನ್ನಾಗಿ ಅವಳನ್ನು ನೋಡ್ಕೊಳ್ತಾರೆ. ಸೊ ಆ ವಿಷಯದಲ್ಲಿ ನನಗೆ ಟೆನ್ಷನ್ನೇ ಇಲ್ಲ. ಹಾಗೆ ಬೇಗನೆ ಹೊರಡ್ತೀನಿ. ಹನ್ನೊಂದುವರೆಗೆ ಶೋ ಅಂತೆ. ಇವಾಗ ಹನ್ನೊಂದು ಗಂಟೆಗೆ ಹತ್ತು ನಿಮಿಷ ಏನೋ ಉಂಟು. ಲೇಟಾಗಿಯೇ ಹೊರಡತ್ತು. ಬಸ್ ಸಿಗತ್ತೆ ಅಂತ ತಿಳ್ಕೊಂಡಿದ್ದೀನಿ ಹನ್ನೊಂದು ಗಂಟೆಗೆ. ಸೊ ಹಾಗಾಗಿ ಒಂದು ಹತ್ತು ನಿಮಿಷ ಇರುವಾಗ ಇರುವಾಗ ಹೋಗೋದು, ಬೇಗ ಬೇಗ ಗುಡ್ಡ ಹತ್ತಿ ಹೋಗೋದು. ನಂತರ ಸಿಗ್ತೀನಿ.
Honnavar picture talkies Su from So ಈ ಮೂವಿಯನ್ನು ನೋಡಲಿಕ್ಕೆ ಬಂದಿದ್ದೀನಿ. ತುಂಬ ಕಾಮಿಡಿ ಆಗಿದೆಯಂತೆ, ಸೊ ಅದಕ್ಕೋಸ್ಕರ ಬಂದದ್ದು.
ಮೂವಿ ಮಾತ್ರ ತುಂಬ ಸಖತ್ ಅಂದರೆ ಸಖತ್ತಾಗಿ ಇತ್ತು. ಇವಾಗ ನಾನು ಹಾಸ್ಪಿಟಲ್ ಇದ್ದೀನಿ, ಗೌತಮ್ ಹಾಸ್ಪಿಟ್ಲಲ್ಲಿ ಸ್ವಲ್ಪ ಕೆಲಸ ಇತ್ತು. ಸೊ ಬೇಗ ಬೇಗ ಏನೇನು ಕೆಲಸ ಇದೆ ಅವೆಲ್ಲ ಮಾಡ್ಕೊಳ್ಳುವ ಅಂತ. ತುಂಬ ಅಂದರೆ ತುಂಬ ಮೂವಿ ಸಖತ್ತಾಗಿತ್ತು. ಹಾಗೆ ಯಾರೆಲ್ಲ ಇನ್ನೂ ತನಕ ಟ್ರೈ ಮಾಡಿಲ್ಲ, ನೋಡಿಲ್ಲ ನೋಡಿ, ಸಾರಿ, ಅವರು ನೋಡ್ಕೊಂಡು ಬನ್ನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆ ಬೇಗ ಬೇಗ ಕೆಲಸ ಮಾಡಿಕೊಂಡು ನಾನು ಹೋಗ್ತೀನಿ ಮನೆಗೆ.
ಫ್ರೂಟ್ಸನ್ನು ತೊಗೊಳ್ಳಿಕ್ಕೋಸ್ಕರ ಭಟ್ಕಳ ಸರ್ಕಲ್ ಹತ್ರ ಬಂದಿದ್ದೀನಿ. ಎಲ್ಲ ಫ್ರೂಟ್ಸ್ ಇದೆ. ಹಾಗೆ ಮಗಳಿಗೋಸ್ಕರ ಫ್ರೂಟ್ಸ್ ಉಂಟು, ಅವಕಾಡೋ ಫ್ರೂಟ್ ಏನಿದೆ ತೊಗೊಳ್ಳುವ ಅಂತ. ಯಾವತ್ತೂ ಕೂಡ ಅವಳಿಗೆ ಟ್ರೈ ಮಾಡಿಲ್ಲ, ಸೊ ಟ್ರೈ ಮಾಡುವ, ಅವಳು ತಿಂತಾಳೆ ಇಲ್ಲ ಅಂತ. ಸೊ ಹಾಗೆ ಮಲ್ಲಿಕಾರ್ಜುನ ಶಾಪಿಗೆ ಬಂದಿದ್ದೀನಿ. ಹಾಗೆ ಈ ಬಿಲ್ಡಿಂಗ್ ಹೊಸತು, ಹೊಸತಂದರೆ ಆಯಿತು ತುಂಬ ಟೈಮು. ಹಾಗೆ ಇಲ್ಲಿ ಬಂದಿದ್ದೀನಿ ಬಟ್ಟೆಯನ್ನು ತೊಗೊಳ್ಳಿಕ್ಕೋಸ್ಕರ. ಯಾವ ಥರ ಬಟ್ಟೆ ಕಲೆಕ್ಷನ್ಸ್ ಇದೆ ಅಂತ ನೋಡುವ. ಹಾಗೆ ಬೇಗ ಬೇಗ ಚಾಯ್ಸ್ ಮಾಡ್ಕೊಳ್ತೀನಿ. ಫೈನಲಿ ಎರಡು ಬಟ್ಟೆಯನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಪ್ಯಾಂಟ್ ಕೂಡ ತೊಗೊಂಡಿದ್ದೀನಿ. ಹಾಗೆ ಬೇಗ ಬೇಗ ಬಿಲ್ಲಿಂಗ್ ಮಾಡಿಕೊಂಡು ಹೋಗ್ತೀನಿ. ಇಲ್ಲಿ ಸರಿಯಾಗಿ ನೆಟ್ವರ್ಕ್ ಕೂಡ ಇಲ್ಲ.
ಬೇಗ ಬೇಗ ಶಾಪಿಂಗ್ ಮಾಡಿ ಆಯಿತು. ಎರಡು ಕುರ್ತಾ ಹಾಗೂ ಒಂದು ಪ್ಯಾಂಟನ್ನು ತೊಗೊಂಡಿದ್ದೀನಿ. ಹಾಗೆ ಬಸ್ ಸ್ಟ್ಯಾಂಡಿಗೆ ನಡ್ಕೊಂಡು ಹೋಗ್ತಾ ಇರೋದು. ನಂತರ ಮನೆಗೆ ಹೋದ ನಂತರ ನಿಮ್ಗೆ ನಾನು ರೀಚ್ ಮನೆಗೆ ಹೋದ ನಂತರ ರೀಚ್ ಆದ ನಂತರ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ತೋರಿಸ್ತೀನಿ. ಅಲೆಗ್ ಕುದಿಜಿ ಮಮ್ಮ ಕೊಂಗಲಿಜಿ ಬೇಬಿಲಿ ಮಮ್ಮ ಕೊಂಗಲಿಲಿ ನೋಶಿ ನೋಶಿಲಾ ಓಯ್ ಮಮ್ಮ ಕೊಂಗಲಿಲಿ ನಾದಿ ಮಮ್ಮ ಅಂದೆ ಕೊಂಗಲಿಂದೆ. ಮನೆಗೆ ಬಂದು ರೀಚ್ ಆಗಿದ್ದೀನಿ. ಹಾಗೆ ಅಮ್ಮ ತುಂಬಾ ತುಂಬ ಅಂದರೆ ತುಂಬಾ ಕೇರ್ ತೊಗೊಂಡು ನೋಡ್ಕೊಂಡಿದ್ಲು ಮಗಳನ್ನು. ಬಂದ ತಕ್ಷಣ ಅಲ್ಲಿ ಇಲ್ಲಿ ಕೂತ್ಕೊಂಡಿದ್ನಲ್ವ, ಸೊ ಹಾಗಾಗಿ ಬಂದ ತಕ್ಷಣ ಫ್ರೆಶ್ ಅಪ್ ಒಂದು ಹಾಕ್ಕೊಂಡೆ. ಆ ನಂತರ ಮಗಳಿಗೆ ಸ್ವಲ್ಪ ಸಮಾಧಾನ ಮಾಡಿಕೊಂಡೆ. ಹೀಗೆ ಅಳ್ತಾ ಇರಲಿಲ್ಲ, ಬಟ್ ಹೀಗೆ ಎತ್ಕೊಂಡು ಸ್ನಾನ ಆದ ತಕ್ಷಣ ನಂತರ ಅಮ್ಮ ಇವಾಗ ಅವಳಿಗೆ ನಿದ್ದೆ ಮಾಡಿಸ್ತಾ ಇದ್ದಾರೆ. ಹಾಗೆ ಇವಾಗ ನಾನು ಊಟ ಮಾಡಬೇಕು. ಹಾಗೆ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ
ಜಸ್ಟ್ ನಿಮಗೆ ತೋರಿಸ್ತೀನಿ. ಇದು ನನ್ನ ಮಗಳಿಗೋಸ್ಕರ ಲ್ಯಾಕ್ಟೋಜನ್ ಇದು. ಇವಾಗ ನಂಬರ್ ಎರಡು, ಇನ್ನೂ ತನಕ ಸ್ಟಾರ್ಟ್ ಮಾಡಿಲ್ಲ, ಒಂದು ಇದೆ. ಹಾಗಾಗಿ ಇವಾಗ ನೆಕ್ಸ್ಟ್ ಇವಾಗ ಎರಡಲ್ವಾ, ಸೊ ಹಾಗಾಗಿ ಒಂದನ್ನು ತಗೊಂಡು ಬಂದಿದ್ದೀನಿ. ಆನಂತರ ಪಾರ್ಲರಿಗೆ ಹೋಗಿದ್ದೆ. ನೋಡ್ತಾ ಇರ್ಬೋದು ಫೇಸಲ್ಲಿ ಸ್ವಲ್ಪ ಗ್ಲೋಯಿಂಗ್ ಕಾಣಿಸ್ತಾ ಇದೆ. ಸೊ ಪಾರ್ಲರಿಗೆ ಹೋಗಿದ್ದೆ, ಮೀ ಟೈಮ್ ಅಲ್ವಾ, ಸೊ ಹಾಗಾಗಿ. ನಂತರ ಅಲ್ಲಿ ನನಗೆ ಏನಂತಾರೆ ಎರಡು ಕೋಮ್ ತಗೊಂಡೆ, ಈ ಥರ ಕೋಮ್ ತಗೊಂಡೆ ಎರಡು. ಹಾಗೆ ಒಂದು ಏನಂತಾರೆ ಮೊಸರನ್ನ ತಗೊಂಡೆ. ಅದು ನೋಡಿದರೆ ಇವತ್ತು ಫ್ರಾನ್ಸ್ ಬಿರಿಯಾನಿ ಅಲ್ವಾ, ಸೊ ಹಾಗಾಗಿ ಮೊಸರನ್ನ ತಗೊಂಡಿದ್ದೆ. ಅದು ನೋಡಿದರೆ ಶಾಪಿಗೆ ಹೋಗಿ ಅಮ್ಮ ಆಲ್ರೆಡಿ ತಗೊಂಡು ಬಂದಿದ್ದಾರೆ. ನಂತರ ಅವಕಾಡೊ, ಮಗಳಿಗೋಸ್ಕರ ಅವಕಾಡೋವನ್ನು ತಂದಿದ್ದೀನಿ. ನಂತರ ಈ ಥರ ಎರಡು ಸರವನ್ನು ತಗೊಂಡಿದ್ದೀನಿ, ಕೇಸರಿ ಬಿಳಿ ಹಸಿರು. ಇವಾಗ ಆಗಸ್ಟ್ ಫಿಫ್ಟೀನ್ ಬಂತಲ್ವ, ಸೊ ಹಾಗಾಗಿ ಎರಡು ಸರ ತಗೊಂಡಿದ್ದೀನಿ. ಹಾಗೆ ಆಲ್ರೆಡಿ ನಿಮಗೆ ನಾನು ಶಾಪಲ್ಲಿ ತೋರಿಸಿದ್ದೀನಿ ಕುರ್ತಾ ನೋಡಿ, ಇದು ಲೆಗ್ಗಿನ್ಸ್ ಒಂದು, ಹಾಗೆ ಎರಡು ಕುರ್ತಾವನ್ನು ತಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ರೇಟು ಅಂತ ಅನ್ನಿಸ್ತು, ಪ್ರೈಸಿಗೆ ಡಿಪೆಂಡ್ ಮಾಡಿದರೆ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು ನನಗೆ. ಹಾಗೆ ನೋ ಆಪ್ಷನ್. ಇವಾಗ ನಮಗೆ ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿದರೆ, ಮೊದಲು ನಮಗೆ ಫ್ಲಿಪ್ಕಾರ್ಟ್ ಇಂದ ಏನೂ ಕೂಡ ಆರ್ಡ್ರ್ ಮಾಡಿದರೆ ಮನೆ ತನಕ ಬರ್ತಾ ಇತ್ತು, ಮನೆ ತನ ಮನೆ ತನಕನೇ ಬರ್ತಾ ಇತ್ತು, ಏನೂ ಕೂಡ ಬೇಜಾರಿರಲಿಲ್ಲ. ಹಾಗೆ ಹಾಗಂತ ಮತ್ತು ಬಾಕಿ ಐಟಮ್ಸ್ ಮೀಶೋ ಎಲ್ಲ ಏನಿದೆ ಹಾಗೆ ಅವೆಲ್ಲ ಬ್ರಿಡ್ಜ್ ಆ ಕಡೆ ಬರ್ತಾ ಇತ್ತು. ಹಾಗಂತ ಅಮೆಝಾನ್ ಎಲ್ಲ ಉಂಟಲ್ವ, ನೈಕಾ ಅವೆಲ್ಲ ಅವೆಲ್ಲ ಅಲ್ಲಿ ಬರಲಿಕ್ಕಿಲ್ಲ, ದೂರ ದೂರ ತನಕ ಬರಲಿಕ್ಕಿಲ್ಲ, ತುಂಬ ದೂರ ತನಕ ಬರಲಿಕ್ಕಿಲ್ಲ. ಸೊ ಮೀಶೋ ಬ್ರಿಡ್ಜ್ ಆ ಕಡೆನೂ ಕೂಡ ಬರ್ತಾ ಇತ್ತು. ಹಾಗೆ ಫ್ಲಿಪ್ಕಾರ್ಟ್ ಏನಿದೆ ಮನೆ ಮನೆ ಹತ್ರ ಬರ್ತಾ ಇತ್ತು. ಸೊ ಹಾಗಾಗಿ ನಾವು ಏನು ಕೂಡ ಆರ್ಡ್ರ್ ಮಾಡ್ತಾಯಿದ್ರೆ ಮನೆ ಹತ್ರನೇ ಹೋಗ್ತಾ ಇದ್ವಿ, ಫ್ಲಿಪ್ಕಾರ್ಟ್ನೇ ಆರ್ಡ್ರ್ ಮಾಡ್ತಾ ಇದ್ವಿ, ಮನೆ ಹತ್ರ ಬರುತ್ತಲ್ವ. ಹಾಗಾಗಿ ಅದು ನೋಡಿದರೆ ಇವಾಗ ಒಂದು ಎಷ್ಟು ಮೂರು ವೀಕ್ ಆಯಿತು, ಅದು ಕೂಡ ಆರ್ಡ್ರ್ ಬರ್ತಾ ಇಲ್ಲ. ಸೊ ಮನೆ ತನಕ ಬರ್ತಾ ಇಲ್ಲ, ಬ್ರಿಡ್ಜ್ ಕಡೆ ಬ್ರಿಡ್ಜ್ ಹತ್ರನೂ ಬರ್ತಾ ಇಲ್ಲ. ಎಲ್ಲ ಏನಂತಾರೆ ಉಪ್ಪೋಣೆ ಅಂತ ನಮ್ಮದು ಒಂದು ಊರಿದೆ, ತುಂಬ ದೂರ ಆಗುತ್ತೆ, ಅಲ್ಲಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ರು. ಇವಾಗ ಅದು ಕೂಡ ಬರ್ತಾ ಇಲ್ಲ ಅಂತೆ. ಹಾಗಾಗಿ ಏನಂತಾರೆ ತುಂಬ ಕಷ್ಟ ಆನ್ಲೈನ್ ಇವಾಗ ತೊಗೊಳ್ಳಿಕ್ಕೆ, ತುಂಬ ಅಂದರೆ ತುಂಬ ಕಷ್ಟ ಆಗ್ತಾ ಇದೆ. ಹಾಗೆ ಕುರ್ತಾ ಹಾಗಾಗಿ ನನಗೆ ಹೊನ್ನಾವರ ಇವಾಗ ತೊಗೊಳ್ಬೇಕು. ನಾನು ಜಾಸ್ತಿ ತುಂಬ ಕಡಿಮೆ ಹೊನ್ನಾವರದಲ್ಲೆಲ್ಲ ಶಾಪಿಂಗ್ ಎಲ್ಲ ಮಾಡೋದು. ಇವಾಗ ಆನ್ಲೈನ್ ಮಾಡ್ತಾ ಇದ್ದೆ, ಇಲ್ಲ ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಬೆಂಗಳೂರು, ಮ್ಯಾಂಗ್ಳೂರು, ಮತ್ತು ಅಲ್ಲಿ ಮುಂಬೈ ಆ ಥರ ಮಾಡೋದಾಗಿತ್ತು ಶಾಪಿಂಗ್. ಬಟ್ ನೋ ಆಪ್ಷನ್ ಇರೋದ್ರಿಂದ ಇಲ್ಲಿಂದ ನಾನು ಮಾಡ್ತಾ ಇದ್ದೀನಿ, ಸಾರಿ ಶಾಪಿಗೆ ಹೋಗಿ ತೊಗೊಂಡು ಬಂದಿದ್ದೀನಿ. ಹಾಗೆ ಅಷ್ಟೇ. ಮೊನ್ನೆ ಕೂಡ ಮಗಳಿಗೆ ತುಂಬ ಐಟಮ್ಸ್ ನಾನು ಆರ್ಡ್ರ್ ಮಾಡಿದ್ದೆ, ಎಲ್ಲ ನನ್ನ ತಮ್ಮ ತಮ್ಮನ ಶಾಪಲ್ಲಿ ಆರ್ಡ್ರ್ ಮಾಡೋದಾಗಿತ್ತು. ಒಂದು ಸಲ ಬಂದು ಎಲ್ಲ ತೊಗೊಂಡು ಹೋಗುವ ಅಂತ. ಆನ್ಲೈನ್ ಹಾಗೂ ಡೈರೆಕ್ಟಾಗಿ ಶಾಪಿಂಗ್ ಮಾಡೋದೇನಿದೆ ಅದು ಸ್ವಲ್ಪ ಕಂಪ್ಯಾರಿಸನ್ ಮಾಡಿದರೆ ಸ್ವಲ್ಪ ಆನ್ಲೈನ್ ಬೆಸ್ಟ್ ಅಂತ ಅನಿಸೋದು. ಸೊ ಹಾಗಾಗಿ ಎಲ್ಲ ಆನ್ಲೈನ್ ತಮ್ಮನ ಶಾಪಲ್ಲಿ ಮಾಡೋದು, ಒಂದಿನ ಹೋಗಿ ಎಲ್ಲ ತೊಗೊಂಡು ಬರೋದು ಅಂತ. ಬಟ್ ನನ್ನ ತಮ್ಮನ ಒಬ್ಬ ಫ್ರೆಂಡ್ ಇದ್ದಾರೆ ನಮ್ಮ ಊರದವರು, ಅವರು ಎಲ್ಲ ಶಾ ಎಲ್ಲ ಏನೇನು ಮಾರ್ಕೆಟನ್ನು ಶಾಪಿಂಗ್ ಮಾಡಿದ್ನಲ್ವ ಅವೆಲ್ಲ ಶಾಪಿಂಗ್ ಅವನು ನಮ್ಮ ಮನೆ ಹತ್ರ ತಂದು ಕೊಟ್ಟು ಹೋಗಿದ್ದ. ಸೊ ಹಾಗಾಗಿ ಒಳ್ಳೆಯದಾಯಿತು. ಇವಾಗ ನೆಕ್ಸ್ಟ್ ಟೈಮ್ ಹಾಗೆ ಮಾಡೋದು, ಏನೇ ಇದ್ದರೂ ಕೂಡ ತಮ್ಮನ ಶಾಪಲ್ಲಿ ಆರ್ಡ್ರ್ ಮಾಡೋದು, ನಂತರ ಒಂದಿನಕ್ಕೆ ಬಂದು ಎಲ್ಲ ತೊಗೊಂಡು ಹೋಗೋದು, ಅದೇ ಥರ ಮಾಡಬೇಕಾಗತ್ತೆ. ಹಾಗೆ ಊಟವನ್ನು ಮಾಡ್ತೀನಿ. ಇವತ್ತು ಬಿರಿಯಾನಿ ಅಂತ ತುಂಬ ಟೈಮ್ ಆಯಿತು, ಫೋರ್ ಓ ಕ್ಲಾಕ್. ನಾನು ಹೇಳಿದ್ದೆ ಆ್ಯಕ್ಚುಲಿ ಹೊನ್ನಾವರದಲ್ಲಿ ಮನೆ ಊಟ ಅಂತ ಒಂದು ಇದೆ, ತುಂಬ ಸೂಪರಾಗಿರುತ್ತೆ, ಆ ಊಟವನ್ನು ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ರೆ ಅಮ್ಮ ಬೇಡವೇ ಬೇಡ ಮನೆಗೆ ಬಂದು ಊಟ ಮಾಡು ಅಂತ ಹೇಳಿದ್ರು. ಸೊ ಹಾಗಾಗಿ ಮನೆಗೆ ಬಂದು ಊಟ ಮಾಡ್ತಾಯಿದ್ದೀನಿ.
ವಿಡಿಯೋದಲ್ಲಿ ನಿಮಗೆ ನೋಡಿ ಬಾಯಲ್ಲಿ ನೀರು ಬರ್ತಾ ಇದೆಯಲ್ವಾ, ನನಗೂ ಕೂಡ ಲೈವಲ್ಲಿ ನೋಡಿಕೊಂಡೇ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ.
ಊಟ ನೋಡಿದ್ರೇ ಸೂಪರ್ ಅಂತ ಅನಿಸುತ್ತೆ, ನೋಡಿದ್ರೇ ಗೊತ್ತಾಗುತ್ತೆ ತುಂಬ ಸೂಪರಾಗಿ ಬಂದಿದೆ ಅಂತ. ಹಾಗೆ ಬೇಗ ಬೇಗ ಊಟ ಮಾಡ್ಕೊಳ್ತೀನಿ. ನಂತರ ಉಪ್ಪಿನಕಾಯಿ ಹಾಗೆ ಮೊಸರು ಹಾಗೆ ರೈಸ್ ನೋಡಿದ್ರೇ ಗೊತ್ತಾಗುತ್ತೆ ತುಂಬ ಚೆನ್ನಾಗಾಗಿದೆ ಅಂತ. ಒಳ್ಳೆಯದಾಯಿತು, ನಾನು ಅಲ್ಲಿ ಊಟ ಮಾಡಿಲ್ಲ, ಹಾಗೆ ಊಟ ಮಾಡ್ಕೊಳ್ತೀನಿ.
ಬರ್ಡೇ ಬಲೂನ್ ಹೊರಗಡೆ ನೇತಾಡ್ತಾ ಇದೆ. ಹಾಗೆ ಸುಮಾರು ಇವಾಗ ಟೈಮು ಆರೂವರೆ ಸುಮಾರಾಗಿದೆ.
ಇದ್ರಲ್ವಾ ನೀರೆಷ್ಟು ಕಡಿಮೆ ಆಗ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ಹಾಗೆ ಈ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care. ಮತ್ತೆ ನಿಮಗೆ ಸಿಗ್ತೀನಿ ನಾಳೆ.